ಒಳಗೇನ್ ಬಾವ್ಲಿ ಅವ್ರಿ?
ಬಾವಲಿ ಇರ್ತಾವ, ಹೌದು. ಅದಕ್ಕೆ ಇಲ್ಲಿ ಊದ್ ಕಡ್ಡಿ ಹಚ್ಕೊಂಡು ಹೋಗ್ಬೇಕು.
ಊದ್ ಕಡ್ಡಿ ಹಚ್ಚಿದ್ರ
ಆ ಬೌಲಿಗಳೆಲ್ಲ ಮ್ಯಾಲ್ ಬರ್ತಾವ.
ಹಾ ರೀ.
ಅಂದ್ರೆ ನಮ್ಗೆ ಒಳಗೆ ಇಳಿಲಾಕ ಬರ್ತದೆ, ಇಲ್ಲಾಂದ್ರೆ ಕಿವಿಗೆ ಬಡಿತೇವ್ ಮಾರಿಗೆ ರಪ್ಪ ಅಂತೇಳಿ. ನೀ ಏನ್ ಮಾಡು, ನಾ ಇನ್ನ ಒಳಗೆ ಹೋಗ್ಬೇಡ, ನಿಂದ್ರ.
ನೀವು ಹೋತ್ರಿ ಒಳಗ?
ಬೌಲಿ ಬಡ್ಸ್ಕೊಂಡು ಕಣ್ಣಿಗೆ ಮಾರಿ ಕಿವಿಗೆ.
ಇಲ್ಲ, ನೀವು ಈಗ್ರಿ ಎಲ್ಲ ಬರ್ತಾವ್ರಿ ಇಲ್ಲಿ.
ಹ್ಮ್ ನರಿ, ತೋಳ, ಮುಂಗ್ಲಿ, ಹಾವು ಎಲ್ಲ ಪ್ರಾಣಿಗಳು ಸಿಗ್ತಾವ.
ಹಾ. ಹ್ಮ್ ಕಿವೇನ್ ಹಣ್ಣವ್ರಿ?
ಇವು ಪ ಬಿಲ್ವ ಪತ್ರಿ ಮರ ಅಂತಾರೆ. ಈಗ ಶಿವನ ಪೂಜೆಗೆ ಏರ್ಸೋದು ಪತ್ರಿ ಗಿಡ ಇದು.
ಈ ಪತ್ರಿ ಗಿಡ ರೀ ಇದು? ಹಾ.
ಈಗ ಪತ್ರಿ ಗಿಡದ ವಿಶೇಷ ಅದು. ಇಲ್ಲಿ ಏನ್ ನೀರಿಲ್ಲ ಅಂದ್ರೂ ಎರಡು ಪತ್ರಿ ಗಿಡ ಯಾ ಎಲ್ಲಾ ಕಾಲಕ್ಕೆ ಇರ್ತಾವಂತ. ನಮ್ಮ ಮುತ್ತರು ಸಣ್ಣವ್ರು ಇದ್ದಾಗ ಎಂಟು ವರ್ಷ ನೋಡಿದ್ದಾಗ ನೋಡ್ತಿದ್ರಂತ.
ಇದೇ ಇದೇ ರೋಡ್ ಅಲ್ರಿ? ಇದೇ ರೋಡ್ ಅಲ್ರಿ? ಇದೇನ್ ಒಟ್ಟ ರೋಡೇ ಇಲ್ರಿ. ಈಗ ಎಲ್ಲಿ ಈ ಕಡೆ ಒಳಬೇಕೇನು ಮತ್ತೆ ರೈಟ್?
ಬಂಜರ ಭೂಮಿ ಕಡೆಗಳು ಹ್ಮ್ ಮುಳ್ಳು ಇರ್ತಾವ.
ಈಗ ಈ ದಾರಿ ರೀ?
ಹ್ಮ್
ಈ ಕಡೆ ಎಕಡೆ ಹೋಗ್ಬೇಕ್ರಿ?
ಅಲ್ಲಿ ಆ ಕಾರ್ನರ್ಗೆ ಹೋಗ್ಬೇಕಲ್ಲಿ. ಅಲ್ಲಿ ಒಂದು ಗಿಡ ಕಾಣಿಸ್ತದ ಅಲ್ಲಿ.
ಆ ಗುಡ್ದಾಗ್ರಿ?
ಇದು ಇಲ್ಲ, ಇದೇನು ಲಾಸ್ಟ್ ವೈಟ್ ಬಿದ್ದಲ್ಲ ಕಡೆದು, ಅದ್ ದಾಟಿ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು.
ಹಾ. ಈಗ ಯಾವ ಗುಡ್ದಾಗ ಅದ್ರಿ ಈಗ?
ಇದೇ ಗುಡ್ಡದಾಗ ಅದು ಈಗ ಕಾಣಲ್ಲ, ಸಮೀಪ ಬಂದಾಗ ದೂರ ಇದ್ದಾಗ ಕಂಡವಲ್ಲ ಗುಡಿಗಳು, ದೇವ್ರುಗಳು.
ಹಾ ರೀ.
ಆ ದೇವ್ರ ಗುಡಿ ಸ್ಟೇಟ್ ನಮ್ಮ ಎದುರಾವ್.
ಹಾ.
ಆ ಮೂಲಿಗೆ ಹೋಗಿ ಹಿಂಗ ಅಲ್ಲಿ ಗುಡ್ಡದ ಮೇಲೆ ಬರ್ಬೇಕು ಸೈಡಿಗೆ.
ಓ ಹೌದನ್ರಿ?
ಹ್ಮ್
ಹಾ ಹಾ ಹಾ. ಆ, ವೀಕ್ಷಕರೇ, ಇವತ್ತು ಸೇಡಂ ತಾಲೂಕಿನ ಹೈದರಾಬಾದ್ ಹೈವೇ ಪಕ್ಕದಲ್ಲಿರ್ತಕ್ಕಂತ ಒಂದು ಕ್ಷೇತ್ರಕ್ಕೆ ಹೋಗ್ತಾ ಇದ್ವಿ. ಕ್ಷೇತ್ರ ಎಷ್ಟು ವಿಶೇಷಪ್ಪ ಅಂತಂದ್ರೆ ಕಾರೇಘಟ್ಟ ಸಿದ್ದೇಶ್ವರ ಅಂತಕ್ಕಂತ ಒಂದು ದೇವಾಲಯ, ಅತ್ಯಂತ ಪುರಾತನ ಐತಿಹಾಸಿಕ ಹಿನ್ನೆಲೆ ಉಳ್ಳ ಉಳ್ಳಂತಹ ದೇವಾಲಯ, ಪವಾಡಗಳ ಒಂದು ಕೇಂದ್ರ ಬಿಂದು ಅಂತ ಕೂಡ ಕರಿಬಹುದು. ಇಲ್ಲಿ ಸಾಕಷ್ಟು ಜನ ಅಂದ್ರೆ ಈಗ ಈ ಸಾಧು ಸನ್ಯಾಸಿ ಸ್ವಾಮಿಗಳೇನಿರ್ತಾರೆ, ಆ ತಮ್ಮ ಕೋರಿಕೆಯನ್ನ ಯೋಗ ಸಾಧನೆಯನ್ನ ಮಾಡೋದಕ್ಕೋಸ್ಕರ ಅನುಷ್ಠಾನವನ್ನ ಗೈದಂತಹ ಕ್ಷೇತ್ರ. ಅನೇಕ ಸಾಧು ಸಂತರು ಆ ಹೆಸರು ಹೇಳಿದ್ರೆ ಆ, ಕೆಲವು ಜನ ಕಾರ್ಯಕ್ರಮ ಮಾಡ್ಕೊಂಡು ಅಲ್ಲಿ ಅನುಷ್ಠಾನ ಮಾಡಿರೋರು ಇದ್ದಾರೆ. ಹೆಸರು ಗೊತ್ತಿಲ್ಲದೆಯೇ ಸಾವಿರಾರು ಜನ ಸಾಧು ಸಂತರು ಸಹ ಆ ಸುತ್ತಮುತ್ತಲ ಕ್ಷೇತ್ರದಲ್ಲಾಗಿರ್ಲಿ ಬೇರೆ ಬೇರೆ ಕಡೆಯಿಂದ ಬಂದಂತ ಸಾಧು ಸಂತರು ಇಲ್ಲಿ ಅನುಷ್ಠಾನವನ್ನ ಮಾಡಿ ಶಕ್ತಿಯನ್ನ ಪ್ರಾಪ್ತಿ ಮಾಡಿಕೊಂಡು ಅನೇಕ ಪವಾಡಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಇನ್ನೊಂದು ದುಃಖಕರ ಸಂಗತಿ ಏನಪ್ಪಾ ಅಂತಂದ್ರೆ, ಹಲವಾರು ವರ್ಷಗಳಿಂದ ಅಲ್ಲಿ ಒಬ್ಬ ಸಾಧ್ವಿ ಅಲ್ರಿ, ಆ ಹಾ ಅಲ್ಲೊಬ್ಬ ಸಾಧ್ವಿ ನಲವತ್ತು ವರ್ಷಗಳಿಂದ ನಿರಂತರವಾಗಿ ಸಾಧನೆಯನ್ನ ಮಾಡ್ತಾ, ಯೋಗವನ್ನ ಮಾಡ್ತಾ, ಅನುಷ್ಠಾನವನ್ನ ಮಾಡ್ತಾ ಈ ಕ್ಷೇತ್ರದಲ್ಲಿದ್ರು.
ನಲ್ವತ್ತು ನಲ್ವತ್ತು ವರ್ಷ ಹ್ಮ್ ಪಾರ್ವತಮ್ಮ ಬಟಗಿರ.
ಆದ್ರೆ ಆ ಅದು ಯಾವುದೋ ಒಂದು ಕಾರಣಕ್ಕೆ ಅವರ ಕೊಲೆ ಆಗುತ್ತೆ. ರುಂಡ ತಗೊಂಡೋಗಿ ಮುಂಡ ಬಿಸಾಡಿರ್ತಾರೆ. ಸೊ ಆ ಒಂದು ಘಟನೆಯು ಸಹ ನಮ್ಗೆ ಇಲ್ಲಿ ಬಂದಾಗ ನೆನಪಿಗೆ ಬರುತ್ತೆ. ನಮ್ಮ ಜೊತೆಯಲ್ಲಿ ಹಿರಿಯ ಸಾಹಿತಿಗಳು, ಅನೇಕ ವರ್ಷಗಳಿಂದ ಅನೇಕ ಪುಸ್ತಕಗಳನ್ನ ಬರೆದಿರ್ತಕ್ಕಂಥ ವೀರಯ್ಯ ಸ್ವಾಮಿ ಮೂಲಿಮನಿ ಅವರು ಸಹ ಇದ್ದಾರೆ. ಅವರೇ ನಮಗೆ ಇವತ್ತಿನ ಈ ಕ್ಷೇತ್ರ ದರ್ಶನ ಮಾಡಿಸೋರಿದ್ದಾರೆ. ಹೋಗೋಣ. ಇದೇ ಮನೆಗಿದ್ರೇನ್ರಿ ಅವರು?
ಹೌದು.
ಈ ಕಡೆ ಹೋಗ್ಬೇಕ್ರಿ.
ಹ್ಮ್ ಇಲ್ಲಿ ಇಲ್ಲಿ ಮ್ಯಾಲೆ ಇರ್ಬೇಕು ಸ್ವಲ್ಪ. ಈ ಬೇನಿಗಿಡದ ಬಲ್ಲಿ, ಈ ಸ್ವಲ್ಪ ಬೇನಿಗಿಡದ ಬಲ್ಲಿ ಸ್ವಲ್ಪ ಬ್ರೇಕ್ ಮಾಡು ನಿನಗೆ.
ಹಾ,
ಈ ಮನ್ಯಾಗ ಯಾರು ಒಳಗೆ ಹೋಗಲ್ಲ ಬಿಡಲ್ಲ, ಭಯ ಹಸಿ.
ಯಾಕ್ರಿ?
ಮತ್ತದು ಅದು ಅನಾಹುತ ಆದದಕ್ಕೆ ಹೆದರಿಕೆ ಹೆದರಿಕೆ ಆಯ್ತು, ಹೆದರಿಕೆ ಆಯ್ತು, ಭಯ ಆಗ್ತದ.
ಹಾ, ಯಾರು ಹೋಗಲಾಗ್ರಿ ಈಗ? ಹಾ ರೀ,
ಇಲ್ಲಿ ಒಂದು ಆ ಯಮ್ಮ ಜೀವಂತ ಇದ್ದಾಗ
ಹಾ ರೀ.
ಏನು ಸಮಾಧಿ ಗದ್ದಿಗೆ ಅದ.
ಹೇಳ್ರಿ, ಏನ್ರಿ ಇಲ್ಲೇನ್ ಖತರ್ನಾಕ್ ಅದಲ್ರಿ ಸೀನ್?
ಹ್ಮ್ ಕಲ್ಕಡಿದವ್ರಿ ಆ ಕಡೆ ಹೋಗ್ಬೇಡ, ಸೆಂಟ್ರ್ ಎದುರು
ಹಾ ಹಾ
ಲೆಫ್ಟ್ ರೈಟ್ ಕಣಿನೇ ಇರ್ತಾವ. ಈಗ ನಮ್ಮ ಎದುರಿನ ರೋಡಿಗೆ ಇರ್ಬೇಕು ಬೇನಿಗಿಡದ ಕಡೆ.
ಹಾ ರೀ.
ಇಲ್ಲಿ ನಿನ್ನ
ಇವೆಲ್ಲ ಕಣಿ ರೀ ಇವು. ಏನ್ ತೆಗ್ಗವ್ರಿ ಈಗ, ದೊಡ್ಡ ದೊಡ್ಡ ತೆಗ್ಗವು.
ನಿಮ್ಮ ಅಲ್ಲಿಂದ ನೋಡೋತಿ ಇನ್ನ.
ಹ್ಮ್ ಹ್ಮ್ ರೀ. ಈಗ ಈ ಕಡೆ ಹೋಗೋದಿಲ್ರಿ ನಮಗೆ.
ಈ ಕಡೆ ಇಲ್ಲಿ ಕರ್ಣ್ಯಾಗ ಹೋಗೋದಿಲ್ಲ, ಈ ಕಡೆ ಲೆಫ್ಟ್ ಹೋಗೋದಿಲ್ಲ. ಈಗ ಸೆಂಟ್ರ್ ಇದನ್ನೂ ಅಲ್ಲ, ಕಣಿಗೆ ಹೋಗ್ತದೆ ಸ್ಟೇಟ್.
ಇದನ್ನು ಅಲ್ರಿ, ಇದನ್ನು ಕಣಿಗೆ ಹೋಗ್ತಾರಿ. ಈಗ ಇದು ಇರ್ಬೇಕೇನ್ರಿ ನಾವು? ಹಾ ಹಾ ಹಾ.
ಹ್ಮ್ ಆಗ್ತಿತ್ತು ಅಂತ ದಿಂಡಗಲ್ಲಿದ್ದು ಒಂದೊಂದು.
ಹಾ ಹಾ ಹಾ. ಜಗ್ಗಿ ಹೊಡೆದ್ರಿ ಇಲ್ಲಿ,
ಹ್ಮ್ ಮತ್ತದು
ದೊಡ್ಡ ಕಣಿ ಅದ್ರಿ.
ಬಹಳಷ್ಟು ಅವು. ಯಾರ್ಯಾರು ಹೆಂಗೆ ಹೆಂಗೆ ಲಿಸ್ಟ್ ಮೇಲೆ ತಗೋತಾರ.
ಹ್ಮ್. ಈ ಕಾರೇಘಟ್ಟ ಸಿದ್ದೇಶ್ವರ ಅಂದ್ರೆ ಇವ್ರು ಇವ್ರು ರುದ್ನೂರ್ ಸಿದ್ದೇಶ್ವರ ರೀ ಏನ್ ಇವ್ರು ಬೇಕು?
ಇಲ್ಲ ಇಲ್ಲ, ಅವ್ರು ರುದ್ನೂರು ಸಿದ್ದೇಶ್ವರ ಮಠಾಧೀಶರು, ಅವರು ವಿರಕ್ತ ಮಠಾಧೀಶರು.
ಹಾ
ಕಾರೇಘಟ್ಟ ಸಿದ್ದೇಶ್ವರ ಅಂದ್ರೆ ದೇವ ನಿರ್ಮಿತ ಸೃಷ್ಟಿ ಸ್ವಯಂಭೂ
ಹಾ ರೀ. ಇದು ಕಾಣೋದೇ ಕಾರೇಘಟ್ಟ ಸಿದ್ದೇಶ್ವರ.
ಕಾರೇಘಟ್ಟ ಸಿದ್ದೇಶ್ವರ.
ಪೂರ ಗುಡ್ಡದ ಮ್ಯಾಲ ಅದ್ರಿ ಇದು.
ಗುಡ್ಡದ ಮೇಲೆ.
ಇಲ್ಲೇ ನಿಂದ್ರಮ್ರಿ.
ಹ್ಮ್ ನೆಳಿಗತ್ತ ನಡಿ ಗಿಡಿ ಗಾಡಿ ಜವಳ ಅಂತ ಮ ಮದುವೆ ಆದವರು ಅರಿಶಿಣ ಇದಕ್ಕಿಲ್ಲಿ ಬರೋದು,
ಹಾ ಹಾ
ಈ ಕೆಲವು ಕಾರ್ಯಕ್ರಮಗಳು ಮಾ ಇದ್ದವ್ರ ಕುಟುಂಬದವರು ಅವ್ರವ್ರು ಗಾಡಿಗಳು ತಗೊಂಡು ಬಂದು ಬುತ್ತಿ ಗಿತ್ತಿ ಕಟ್ಕೊಂಬಂದು ಕೆಲವ್ರು ಇಲ್ಲೇ ಬಂದು ಅಡಿಗೆ ಮಾಡ್ತಾರ, ನೈವೇದ್ಯ ಹಿಡಿತಾರ, ಜವಳ ತೆಕ್ಕೊಂಡು ಹೋಗ್ತಾರ.
ಹ್ಮ್ ಹ್ಮ್
ಇದು ಗುರುಮಠ. ಇದು
ಗುರುಮಠ ಅಂದ್ರ
ಈಗ ವೀರಶೈವ ಸಂಪ್ರದಾಯ ಏನು ಗುರುಸ್ಥಳ ಸ್ಥಳ ಅಂತಾರಲ್ಲ, ಸ್ವಾಮಿಗಳು ಪೂಜೆ ಮಾಡ್ತಕ್ಕಂಥ ಸ್ಥಾನಕ್ಕೆ ಗುರುಸ್ಥಾನ ಗುರುಮಠ ಅಂತ ಕರೀತಾರೆ.
ಹ್ಮ್
ಈಗ ಸಪೋಸ್ ಈಗ ನಮ್ಮ ಫ್ಯಾಮಿಲಿ ಮನೆಗಳ್ದಾಗ ಒಂದು ದೇವ್ರ ಮನೆ ಅಡಿಗೆ ಮನೆ ಹಂಗಿರ್ತದಲ್ಲ, ಒಂದು ದೊಡ್ಡ ಮಠ ಇರಲಿ ದೇವಸ್ಥಾನ ಇರಲಿ, ಅಲ್ಲಿ ಒಬ್ಬರು ಯಾರನ್ನು ಮಠಾಧೀಶರಿದ್ದೊತ್ತಿನಾಗ ಅವರು ಪ್ರತಿನಿತ್ಯ ದಿವಸ ಎರಡು ಟೈಮು ಅಥವಾ ಮೂರು ಟೈಮ್ ಪೂಜೆ, ಲಿಂಗ ಪೂಜೆ ಆರಾಧನೆ ಇರ್ತದೆ ಅವ್ರಿಗೆ.
ಹ್ಮ್ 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 ಹ್ಮ್
ಆ ಲಿಂಗ ಪೂಜೆ ಆರಾಧನೆ ಮಾಡ್ಬೇಕಾದ್ರೆ ಅವ್ರಿಗೆಲ್ಲ ವ್ಯವಸ್ಥೆ ಬೇಕಲ್ಲ, ಅದಕ್ಕೆ ಅವ್ರು ಪೂಜೆ ಮಾಡ್ಕೊಳ್ತಕ್ಕಂಥ ಸ್ಥಾನಕ್ಕೆ ಗುರುಮಠ ಗುರುಮಠ ಅಂತ ಕರಿತೀವಿ ನಾವು.
ಹ್ಮ್ ಓ, ಇದು ಗುರುಮಠ ಅಂದ್ರೆ ಈ ಕ
ಇದು ಗುರುಮಠ. ಅವರು ಸಿದ್ದೇಶ್ವರರು ಅಲ್ಲಿ ಉದ್ಭವ ಸಿದ್ದೇಶ್ವರರು ಗವಿ ಒಳಗ.
ಹ್ಮ್ ಓಹೋ ಹಾ ಗವಿ ಅದ್ರಿ ಇಲ್ಲಿ.
ಹಾ ಆ ಸಿದ್ದೇಶ್ವರರಿಗೇನು ನಮ್ಮ ಹಿರಿಯರು ಹೇಳಿರ್ತಕ್ಕಂಥದ್ದು ನನಗೆ ಹೇಳಿದ್ದನ್ನು ಕಲ ನೆನಪಿನ ಶಕ್ತಿ ಮೇಲೆ ಹೇಳೋದು.
ಹ್ಮ್
ಹೆಂಗಂದ್ರ ಅವರು ಸಿದ್ದೇಶ್ವರರು ಏನು ಎಲ್ಲಿಂದ ಬಂದರು, ಯಾವ ಊರು, ಏನು ಕಾಲಮಾನ ದೊರೆತಿಲ್ಲ ಇವ್ರಿಗೆ.
ಹ್ಮ್
ಆದರೆ ಆ ಸಿದ್ದೇಶ್ವರರಿಗೆ ಶಿವ ಪ್ರತ್ಯಕ್ಷನಾಗಿ ದರ್ಶನ ಕೊಟ್ಟ ಕಾರಣಕ್ಕಾಗಿ ಇಲ್ಲಿ ಒಂದು ಆ ಸ್ಥಾನಕ್ಕೆ ಒಂದು ಇವರು ಏನು ಕರೆದ್ರು ಗುರುಮಠ ಅಂತ ಕರ್ಕೊತ ಹೋದ್ರು.
ಓಕೆ.
ಆಮೇಲೆ ಒಮ್ಮೆ ಬೆಳವಣಿಗೆ ಆಗಲಿಲ್ಲ. ನಂತರದಲ್ಲಿ ಒಮ್ಮೆ ಗುರುಮಠ ಕಟ್ಟಡ ಆಯಿತು. ಆ ನಂತರದಲ್ಲಿ ಅಲ್ಲಿ ಎರಡು ಗಡ್ ಗವಿ ಮೇಲೆ ಒಂದು ಗುಡಿ, ಬಾಗಿಲಿಗೊಂದು, ಹಿಂದೆ ಮಗ್ಗಲೊಂದು, ಗವ್ಯಾಗ ಒಂದು ಲಿಂಗ ಅದ, ಮೇಲ್ಭಾಗದಲ್ಲಿ ಒಂದು ಲಿಂಗ ಅದ.
ಹ್ಮ್ ಹ್ಮ್ ಗವಿ ಅಂದ್ರೆ ಏನ್ ಒಳಗದ್ರಿ?
ಅಲ್ಲಿ ಒಳಗೆ ಗವ್ಯಾಗ ಈಗ ನಾವು ಇಳಿತೀವಿ, ಒಳಗೆ ಗವ್ಯಾಗ ಇಳಿಬೇಕು, ಈಗ ಇಳಿಬೇಕು.
ಒಳಗ್ ಇಳಿಬೇಕ್ರಿ?
ಈಗ ಒಂದು ಸುಮಾರು ಒಂದು ಹದಿನೈದು ಅಡಿ ಹಿಂಗೆ ಕೆಳಗೆ ಇಳಿಬೇಕು, ಮೂವತ್ತು ಮತ್ತೆ ಹದಿನೈದು ಅಡಿ ಹಿಂಗೆ ಕೆಳಗೆ ಹೋಗ್ಬೇಕು.
ಏಟ್ ಒಳಗದ್ರಿ? ಏ ಗುಫಾ ಅದ್ರಿ ಇದು.
ಗುಫಾನೇ ಅದು. ಗುಫಾ ಅನ್ನೋದು ಉರ್ದು ಶಬ್ದ, ಗುಹೆ.
ಹಾ ಗುಹೆ.
ಈಗ ನಮ್ಮ ಬಸವಣ್ಣವ್ರ ಕಾಲಕ್ಕ ಬಸವ ಕಲ್ಯಾಣದ ಒಂದು ಇಂಗ್ಲೀಷರ ಗವಿ ಅಂತ ಬರ್ತದ, ಯಡಿಯೂರ್ದಾಗ ಯಡಿಯೂರು ಸಿದ್ಧಲಿಂಗೇಶ್ವರ ಗವಿ ಬರ್ತದ.
ಹಾ ರೀ. ಹ್ಮ್
ಹಂಗಾಗಿ ಕಾರೇಘಟ್ಟ ಗವಿ ಸಿದ್ಧಲಿಂಗೇಶ್ವರ ಗವ್ಯಾಗನ ಒಂದು ದೇವ್ರು,
ಓ ಮ್ಯಾಲ ಇಲ್ರಿ?
ಮ್ಯಾಲಿಲ್ಲ. ಇಲ್ಲಿ ಗುರುಮಠ,
ಈಗ ಒಳಗ್ ಹೋಗ್ಬೇಕ್ರಿ ಅಲ್ಲಿ.
ಒಳಗೆ ಇಳಿಬೇಕು ನಾವು, ಒಳಗೆ ಲಿಂಗ ಅದ. ಅವ್ರು ಆ ಗವ್ಯಾಗ ಏನಪ್ಪ ಅಂದ್ರೆ ನಮ್ಮ ರುದ್ನೂರು ಸಿದ್ದೇಶ್ವರ ಅನುಷ್ಠಾನ ಮಾಡ್ಕೊಂಡು ಹೋಗಿದ್ದು, ಯಾರಿಗೂ ಗೊತ್ತಾಗದೇನೆ ಯಾವಾಗ ನಮ್ ನಾವು ಹುಟ್ಟೋದಕ್ಕಿಂತ ಮೊದಲು
ಒಳಗೇನ ಬ ಅಲ್ಲೇನ್ ಅಲ್ಲೇನ್ ಅಂಜಿಕೆ ಏನ್ ಬರಲ್ರಿ?
ಅಂದ್ಕೊಂಡ್ರೆ ನೀವು ಮೇಲೆ ದರ್ಶನ ಮಾಡ್ಬೋದು.
ಹಾ ಹಾ
ನಮಗ್ ಭಯ ಆಗ್ತದ.
ನಾವೇನೋ ತಪ್ಪು ಮಾಡಿರ್ತೀವಿ ನಿಜ ಜೀವನದಾಗ, ಬರುವಾಗ ಸಾಮಾನ್ಯವಾಗಿ ಮಲಮೂತ್ರ ವಿಸರ್ಜನೆ ಮಾಡ್ತೀವಿ.
ಹಾ. ಹ್ಮ್.
ದೇವ್ರ ಹತ್ರ ಶುಚಿ ಇಲ್ಲ ನಾವು ಹೋಗ್ಬೇಕಾದ್ರ ಸುಮ್ಮನೆ ಯಾಕಪ್ಪ ಮಡಿ ಇಲ್ಲ ಅಂತ ತಿಳ್ಕೊಂಡು ದರ್ಶನ ಮಾಡೋರಿಗೆ ಪಕ್ಕಕ್ಕೊಂದು ಲಿಂಗ ಪ್ರತಿಷ್ಠಾಪನೆ ಮಾಡ್ಯಾರ.
ಹ್ಮ್. ಹ್ಮ್. ಹ್ಮ್.
ಗವಿ ಮೇಲ್ಗಡೆನೆ ದರ್ಶನ ಮಾಡಿ ಬರ್ಬೋದು.
ಹ್ಮ್.
ಹೆಚ್ಚಾನೆಚ್ಚು ಸಿಂಗಲ್ ಆಗಿ ಒಬ್ರು ಬಂದವ್ರು ಮೇಲೆ ದರ್ಶನ ಮಾಡ್ಕೊಂಡು ಇಲ್ಲೇ ಏನಪ್ಪ ಅಂದ್ರೆ ಕಾಯಿ ಕರ್ಪು ಮಾಡಿ ದರ್ಶನ ಮಾಡಿ ಏನೋ ತಂದು ಇಷ್ಟು ಪಳಾರನೋ ನೀರು ಕುಡಿದು ಹೋಗ್ಬಿಡ್ತಾರೆ.
ಹ್ಮ್.
ಅದು ಒಬ್ರು ಬಂದಾಗ ಭಯ ಆಗದ ಸಾಧ್ಯತೆ, ಇಬ್ಬರು ಬಂದ್ರೂ ಭಯ ಆಗದ ಸಾಧ್ಯತೆ.
ಹ್ಮ್ ಅಷ್ಟು ಖತರ್ನಾಕ್.
ಎಂಟತ್ತು ಜನ ಬಂದದ್ನೇ ಒಬ್ಬರು ಧೈರ್ಯ ಒಬ್ಬರಿಗೆ ಇರೋದ್ರಿಂದ ಒಳಗೆ ಇಳೀತಾರೆ.
ಹಾ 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 ಹಾ.
ಮೊದಲು ಇಳಿಲಿಕ್ಕಿನೂ ಅನಾನುಕೂಲ ಇತ್ತು.
ಹ್ಮ್.
ಯಾರನ್ನ ಭಾಳ ದಪ್ಪ ಇದ್ರು ಸಿಗಬೀಳ್ತಿರೋರು ಗವ್ಯಾಗ.
ಒಟ್ಟು ಸ
ಹಾ, ಅಷ್ಟು ಡಿ ಇದ ಹಿಂಗೆ ಡೀಪ್ ಇಳಿಬೇಕು, ಎಕ್ದಮ್ ಸ್ಟ್ರೇಟ್ ಇಳಿಬೇಕು.
ಹ್ಮ್.
ಅದು ಇಳಿಬೇಕಾದ್ರೆ ಈ ಕಡೆ ಪಡಕಿ ಕಲ್ಲಾಗ ಈ ಕಡೆ ಈ ಕಡೆ ಕಾಲು ಇಟ್ಕೊಂಡು ಇಳಿಬೇಕು. ಈ ಗುರು ಮಠದಾಗ
ಹಾ ರೀ. ಇದು ಅವರು ಸಿದ್ದೇಶ್ವರ ಅವರ ಸ್ಥಾಪನೆ ಮಾಡಿದ್ರು.
ಸಿದ್ದೇಶ್ವರ ಏನಿತ್ತು ಪ್ರಥಮದಲ್ಲಿ ಈ ಕಟ್ಟಡ ನೋಡ್ರಿ ಭಾಳ ಪುರಾತನ ಕಾಣಿಸ್ತಲ್ಲ.
ಹಾ ರೀ. ಹೌದ್ರಿ, ಹಳಿದದ್ರಿ. ಹ್ಮ್.
ಹ್ಮ್ ಅಂದ್ರೆ ಇಲ್ಲಿ ಬೇರೆ ಕಡೆ ಇದ್ದಪ್ಲೆ ಶಿಲ್ಪಿಗಳದು ಆ ಸೌಂದರ್ಯ ಕೆತ್ತನೆ ಏನೂ ಇಲ್ಲ.
ಹೌದ್ರಿ.
ಅದಕ್ಕಿಂತಲೂ ಪೂರ್ವದಲ್ಲೇ ಈ ಥರದ ಕಟ್ಟಡ ಕೆತ್ತನೆಗಳು.
ಹ್ಮ್. ಹ್ಮ್.
ಆಗಿನ ಕಾಲಕ್ಕೆ ಏನು ಸೌಕರ್ಯ ಬೇಕು ಅಷ್ಟು ಮಾಡ್ಕೊಂಡವ್ರು. ಇಲ್ಲಿ ಇಲ್ಲಿ ಒಂದು ಗುರು ಗದ್ದಿಗೆ ಅಂತಿತ್ತು.
ಇದು ಸ
ಈ ಬೆಟ್ಟಕ್ಕೆ ಬಂದತ್ನ್ಯಾಗ ಇಲ್ಲಿ ಕುಂತ ಅವ್ರು ಪೂಜೆ ಮಾಡ್ಕೋತಾರ.
ಇದು ಕುಂತು ತಪಸ್ ಮಾಡೋದು.
ಅದ್ರ ಮೇಲೆ ನಮ್ಮಂತರ ಸಂಸಾರಿಕರು ಜಂಗಮರಾಗ್ಲಿ ಇತರರು ಯಾರು ಕೂಡಂಗಿಲ್ಲ.
ಓ ಲಿಂಗ. ಹ್ಮ್.
ಇದು
ಈಗ ಇದು ಮೇನ್ ಸ್ಥಳ ರೀ.
ಇದ್ ಮ್ಯಾಲ ಇದ್ರ ಮ್ಯಾಲ ಗಚ್ಚದ, ಇದು ಸೋರ್ಲಾತು ಅಂತೇಳಿ ಈಗ ಹತ್ತು ಇಪ್ಪತ್ತು ವರ್ಷದಿಂದ ಭಕ್ತರು ಏನ್ ಮಾಡ್ಬಿಟ್ರ, ಸಿಮೆಂಟ್ ಹಾಕಿ ನೀರು ಸೋರ್ಲಾದಂಗೆ ಲೇಪನೆ ಮಾಡಿ.
ಹಾ ರೀ. ಈಗೆಲ್ಲ ಒಡದ್ರಿ ಎಲ್ಲ ಪೂರಾ ಉಂಡಿ ಯಾರು ಇರಲ್ಲ.
ಯಾರು ಇರ್ತಾರ ದನ.
ಇಲ್ಲಿ ಶೇಂಗಾ ಶೇಂಗಾ ಇಲ್ಲ ನೋಡ್ರಿ, ಅದ್ರ ಬರೀ ಹಾಲೆ ಅವ. ಗಿರಿ ಎಲ್ಲ ಬರ್ತಾವ್ರಿ ಇಲ್ಲಿ.
ಹ್ಮ್ ನರಿ, ತೋಳ, ಮುಂಗ್ಲಿ, ಹಾವು ಎಲ್ಲ ಪ್ರಾಣಿಗಳು ಸಿಗ್ತಾವ.
ಹಾ. ಹ್ಮ್. ಕಿವೇನ್ ಹಣ್ಣು ಅವ್ರಿ?
ಇವು ಪ ಬಿಲ್ವ ಪತ್ರಿ ಮರ ಅಂತಾರೆ. ಈಗ ಶಿವನ ಪೂಜೆಗೆ ಏರ್ಸೋದು ಪತ್ರಿ ಗಿಡ ಇದು.
ಈ ಪತ್ರಿ ಗಿಡ ರೀ ಇದು. ಹಾ.
ಈಗ ಪತ್ರಿ ಗಿಡದ ವಿಶೇಷ ಅದು. ಇಲ್ಲಿ ಏನ್ ನೀರಿಲ್ಲ ಅಂದ್ರೂ ಎರಡು ಪತ್ರಿ ಗಿಡ ಯಾ ಎಲ್ಲಾ ಕಾಲಕ್ಕೆ ಇರ್ತಾವಂತ. ನಮ್ಮ ಮುತ್ತರು ಸಣ್ಣವ್ರು ಇದ್ದಾಗ ಎಂಟು ವರ್ಷ ನೋಡಿದ್ದಾಗ ನೋಡ್ತಿದ್ರಂತ.
ಹಣ್ಣೆಲ್ಲ ಬಿಟ್ಟವಲ್ರಿ.
ಹಾ ಅಣ್ಣ, ಈಗ ಸೀಸನ್ ಮಾಘ ಮಾಸದಾಗ ಇವ್ರ ಕಾಯಿ ಆಗ್ತಾವ.
ಹಾ.
ಈಗ ಮಾಘ ಮಾಸದಾಗ ಪತ್ರಿ ಉದುರ್ತದ ಅದ್ರದ್ದು, ಮತ್ತೆ ಈಗ ಚಿಗಿಲಿಕ್ಕೆ ಪ್ರಾರಂಭ ಆಗ್ತದೆ.
ಹಾ ರೀ.
ಈಗೇನು ಕಾಯಿ ಬಿದ್ದಿರ್ತೇವಲ್ಲ, ಈ ಬಿದ್ದುವೆ ಕಾಯಿ ಮತ್ತೆ ಬೇರೆ ಆಗಿ ನಾಟ್ತಾವ ಸಸಿಯಾಗಿ.
ಹ್ಮ್ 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 ಹ್ಮ್.
ಆ ಕಾಲಕ್ಕೂ ಬಂದವಂತ.
ಇಲ್ಲೊಂದ್ ಅದಲ್ರಿ, ಇಲ್ಲೊಂದ್ ಅದರಿ.
ಹ್ಮ್ ಹ್ಮ್
ಈಗ ಸಣ್ಣದೊಂದ್ ಇಲ್ಲೊಂದ್ ಬೆಳೆದದ್ರಿ. ಇದು ಮೂರ್ ಎಲಿದ್ ಬರ್ತಲ್ರಿ?
ಹಾ ಮೂರೆಲಿದು.
ಮೂರ್ ಎಲಿ.
ಮೂರೆಲಿದ್ ಪತ್ರಿ, ಬಿಲ್ವ ಪತ್ರಿ.
ಈ ದೇವ್ ದೇವ್ರ ಶಕ್ತಿ ಎಲ್ಲಿರ್ತದ ಅಲ್ಲೇ ಇರ್ತವ್ರು.
ಅದಕ್ಕ ಹಾ ಶಕ್ತಿ ಇರ್ತದ. ನೀರಿನ ಜರಿ ಇಲ್ಲ ಅಂದ್ರೂ ಒಂದು ವಿಶೇಷ ಪತ್ರಿ ಗಿಡದ ಯಾಕಂತಂದ್ರೆ ಶಿವ ಆನಂದ್ರೆ ಅವನಿಗೆ ಶಿವನಿಗೆ ಇಷ್ಟ ಪತ್ರಿ.
ಹ್ಮ್ ಹ್ಮ್
ಯಾವ ಎಲ್ಲ ಎಲ್ಲ ಕಾಲಕ್ಕೂ ಪತ್ರಿ ಮರಗಳು ಅದು ಇಲ್ಲಿ ಇದ್ದುವೆ ಅಂತ ಎರಡು.
ಹಾ ರೀ.
ಹಿಂಗೇನೋ ಕಾರಣಾಂತರಗಳಿಂದ ಮಳೆ, ಗಾಳಿ, ಬೆಂಕಿ ಇದ್ರಲಿಂದ ಪತ್ರಿ ಮರ ಒಂದು ನಾಶ ಆಯ್ತಂದ್ರ ಮತ್ತೆ ಆಟೋಮೆಟಿಕ್ ಆಗಿ ತಾನೇ ಸಿಗ್ತಿರ್ತಾವಂತ ಮತ್ತು ಹತ್ತು ಇಪ್ಪತ್ತು ಐವತ್ತು ವರ್ಷನಾಗ ಮತ್ತೆ ದೊಡ್ಡವಾಗಿ
ಹ್ಮ್ ಹ್ಮ್ ಇಲ್ಲಿ ನೀರಿನ ಕುಂಡನೂ ಅದಲ್ರಿ.
ನೀರಿನ ಕುಂಡ ಮಳೆಗಾಲಕ್ಕೆ ಬಂದಾಗ ಬಿದ್ದಾಗ ನೀರು ನಿಂದಿರ್ತಾವ.
ಹಾ.
ಆ ಕುಂಡ ಯಾಕೆ ಹುಟ್ಟಿತ್ತು ಅಂದ್ರೆ ಮೂರು ವರ್ಷಕ್ಕೊಂದು ಸಲ ಒಂದು ಕುದುರೆ ತಗೊಂಡು ಎಂಟತ್ತು ಜನ ಭಕ್ತರು ಸೇರಿ ಇಲ್ಲಿಗೆ ಬಂದು ಇಲ್ಲಿ ಪೂಜೆ ಸಲ್ಲಿಸಿ ಕಾಯಕರ್ಪೂರ ಮಾಡಿ ನೈವೇದ್ಯ ಅರ್ಪಣೆ ಮಾಡಿ ಇಲ್ಲಿಂದ ತೀರ್ಥ ಪ್ರಸಾದ ತಗೊಂಡು ಹೋದ ನಂತರ ಅಲ್ಲಿ ರುದ್ನೂರು ಸಿದ್ದೇಶ್ವರ ಮಾಡಿದಾಗ ಅಲ್ಲಿ ಪ್ರಸಾದ ವ್ಯವಸ್ಥೆ ಆಗ್ತದೆ.
ಓ ಹೋ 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 ಹೋ.
ಅವ್ರ ಸಂಪ್ರದಾಯ ಅಂದ್ರೆ ಒಂದಕ್ಕೊಂದು ಸಂಬಂಧಗಳೇ. ರುದ್ನೂರು ಸಿದ್ದೇಶ್ವರರು ಇಲ್ಲಿ ಅನುಷ್ಠಾನ ಮಾಡ್ಕೊಂಡು ಹೋಗ್ಯಾರ ನಲವತ್ತೊಂದು ದಿವಸ ಗವ್ಯ ಕೂತೆ.
ಹ್ಮ್
ಅವ್ರು ಯಾರಿಗೆ ಬಹಿರಂಗ ಪಡಿಸದೇನೆ, ಪ್ರಚಾರ ಬಯಸದೇನೆ ಅವರು ಯೋಗ ಸಾಧನೆ ಮಾಡ್ಕೊಂಡು ಹೋಗ್ಬೇಕು, ಶಿವನೊಂದಿಗೆ ಬೆರಿಬೇಕು, ಶಿವನೊಂದಿಗೆ ಏನು ಸಂಪರ್ಕ ಹೊಂದಬೇಕು ಅಂತಕ್ಕಂಥದ್ದು ಒಂದು ಯೋಗ ಸಾಧನೆ ಇರ್ತದೆ ಯೋಗಿಗಳಿಗೆ.
ಹ್ಮ್ ಹ್ಮ್
ಆ ಒಂದು ಸಿದ್ಧಿ ಸಾಧನೆ ಮಾಡ್ಲಿಕ್ಕೆ ಇಲ್ಲಿ ಬಂದು ಕೂತ್ರು ಯಾರಿಗೆ ಹೇಳಿರ್ಲಿಲ್ಲ, ರುದ್ನೂರ್ ಭಕ್ತರಿಗೆ ಹೇಳಿಲ್ಲ, ಅಕ್ಕಪಕ್ಕದ ಹಳ್ಳಿಯವ್ರಿಗೆ ಹೇಳಿರ್ಲಿಲ್ಲ.
ಹ್ಮ್
ಆದ್ರೆ ಒಬ್ಬರಿಂದ ಒಬ್ಬರಿಗೆ ಗೊತ್ತಾಗಿ ಇಲ್ಲೆಲ್ಲ ದನಕಾಯಿ ಹುಡುಗರು ನಿಂತ ಗೊತ್ತಾಗಿ, ಮದುಕಲ್ಗೂ ಜನರಿಗೆ ಗೊತ್ತಾಗಿ, ಕೊಂತನಬೆಲ್ ಜನರಿಗೆ ಗೊತ್ತಾಗಿ ಅವ್ರು ಏನ್ ಮಾಡಿದ್ರು, ಮುಕ್ತಾಯ ದಿವಸ ದೊಡ್ಡ ಪ್ರಸ್ತ ಪ್ರಸ್ತ ನಾವು ಆಡು ಭಾಷೆದಾಗ ಕಾಂಡ ಅಂತ ಕರಿತೀವಿ.
ಹ್ಮ್ ಹ್ಮ್
ಆ ಪ್ರಕಾರ ತಯಾರು ಮಾಡ್ರಿ. ಇದೆಲ್ಲ ನಿಮ್ಗೆ ಯಾರು ಮಾಡಂದ್ರ ನಾ ಹೇಳಿ ನಾನು ಕೊಡೋತಿ ಹೇಳಿ ನಾನು ಮಾಡ್ರಿ ಅಂತ ಹೇಳಿ ನಾನು ಯಾಕೆ ಮಾಡ್ರಿ ಖರ್ಚು ಖರ್ಚು ಮಾಡ್ಕೊಂಡು ಸುಮ್ಮನೆ ನಿಮ್ಮ ಕೆಲಸ ಏನಂದ್ರೆ ಮಾಡ್ಬೇಕು ಉಣ್ಬೇಕು, ಫಾಲ್ತು ಖರ್ಚು ಮಾಡ್ಬಾರ್ದು ಅಂದ್ರ.
ಹ್ಮ್
ಆ ಭಕ್ತರು ಸ್ವಲ್ಪ ಕಣ್ಣಾಗ ನೀರು ತೆಗೆದ್ರು, ಮುತ್ತವ್ರು ಹಿಂಗೆ ಅಂದ್ರಲ್ಲ, ನಂದು ಮುಂದೆ ನಮ್ಗೆ ಏನು ಕೆಟ್ಟದಾಗ್ತದೆ ಅನುಷ್ಠಾನ ಮಾಡಿದ ವ್ಯಕ್ತಿಯನ್ನ ಯಪ್ಪ ನಮ್ಗೆ ತಪ್ಪಾಗ್ಯದ ಕ್ಷಮ ಮಾಡು, ಮುಂದೆ ನೀ ಹೇಳ್ದಂಗೆ ಮಾಡ್ತೀನಿ.
ಹ್ಮ್
ಮತ್ತೆ ಅವ್ರ ಕರುಣೆ ತೋರಿ ಏನು ಮಾಡ್ರಿ ಮಾಡ್ರಿ ಭಾಳ ಚಲೋ ಅದ, ಶಿವ ನಿಮಗೆಲ್ಲ ಚಲೋ ಇಡ್ತಾನ ಅಂತ.
ಓಹೋ.
ಅಂದಮೇಲೆ ಈಗ ಅವೆಲ್ಲ ಕುಟುಂಬಗಳು ಈಗ ಚಲೋನೇ ಅದಾವ.
ಹಾ ರೀ.
ಈ ದೇವ್ರಿಗೆ ವಿಶೇಷವಾಗಿ ನೈವೇದ್ಯ ಮಾಲ್ದಿ.
ಯಪ್ಪ ಬರ್ರಿ ದರ್ಶನ ಮೇಡಮ್ ರೀ.
ಹ್ಮ್ ಇಲ್ಲಿ ಈ ಒಳಗೆ ನೀವು ಸಿಂಗ ಸಿಂಗಲ್ ಬಂದ್ರಿ, ಯಾರು ನಾವು ಕೆಲವ್ರಿಗೆ ಕೆಲವ್ರು ಏನ್ ಮಾಡ್ತಾರ, ನಾವು ಮಡಿ ಉಡಿ ಇರಂಗಿಲ್ಲ ನೋಡಪ್ಪ, ನಾವು ಒಳಗೆ ಹೆಂಗ್ ಹೋಗ್ಬೇಕು, ಅವ್ರಿಗೊಂದು ಆತ್ಮ ಸಾಕ್ಷರ ಮನೋಭಾವನೆ ನಿಂತ ಇಲ್ಲೇ ದರ್ಶನ ಮಾಡಿ ನಾಗಿಂದಾಗಿ ಮದಕಲ ಹಣದಿ ಅಂತ ಬರ್ತದ.
ನಡ್ರಿ. ಈ ಹೊರಗಿಂದ ಶಿವಲಿಂಗ ಅಂತ. ಹಾ. ಹ್ಮ್ ಹ್ಮ್ ಫೋನ್. ಹಾ.
ಆ ಮದಕಲ ಹಣದಿ ನಿಂತಿದ್ರೆ ನಮ್ಮ ಮನೆಗೆ ಶಿವಶಂಕರ ಮಠಕ್ಕೆ ತೇಲ್ತದ.
ಈಗ ಈ- ಈ- ಇಲ್ಲಿಂದ ಹೋದ್ರೆ ಇದು ಕಾಲ್ದಾರಿ ಇದು.
ಇದು ನಾವು ಅವಾಗ ನಡ್ಕೋತ ಹೋಗಿ ಬರ್ತಕ್ಕಂಥದ್ದು.
ಹಿಂಗ್ ಹಿಂಗ್ ಹೋಗಿ ಇಲ್ಲಿ ಕಾಣ್ತಲ್ರಿ.
ಈಗ ಯಾರು ಬಹಳ ಜನ
ಇಲ್ಲಿಂದ ಹೋದ್ರ ಸೀದಾ ಎಲ್ಲಿ ಸೇಡಂ ಕೋತೀವ್ರಿ?
ಸೇಡಂಕ್ ಹೋಗ್ತೀವಿ.
ಹಾ.
ಇದು ಇದು ಹೋದ್ರೆ ಇಲ್ಲಿ ಮೈನ್ಸ್ಗೆ ಹೋಗಿ ವಾಪಸ್ ಬರ್ತೀವಿ.
ಹಾ.
ಇಲ್ಲಿ ಇಲ್ಲಿ ಕಾಣಿಸ್ತಲ್ಲ ಈ ಗ್ರೀನ್ ಕಲರ್ ಗಿಡ ಅದಲ್ಲ, ಈ ಕಾಲ್ದಾರ್ ಹಿಡಿದು ಹಿಂಗೆ ಡೌನಲ್ಲಿ ಕೆಳಗೆ ಇಳಿಬೇಕು.
ಹಾ. ಹಾ.
ಈಗ ಕೆಳಗೆ ಹೊಲಗಳವು, ಈ ಬೆಟ್ಟದ ತುದಿ ನಿಂತು ಸೈಡ್ ನಿಂತು ಹೋಗ್ಬಿಡ್ತೀವಿ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಇದು ಈ ಲೈನ್ ಹಿಂಗೆ ಹೋದ್ರೆ ಬೆಟ್ಟದಾಗ ದಾಟಿ ದಾಟಿ ಹೋಗ್ ನೋಡಿ. ಮೊದಲು ಕುಂತು ನೋಡ್ಬಾ, ಅಲ್ಲಿ ಮೊದಲು ಕುಂತು ನೋಡು, ಇಲ್ಲ ಅಂದ್ರೆ ನೀ ಟೀಚರ್ ಬಿಡು ಒಳಗೆ.
ರೀ. ರೀ.
ಏನೇ ಎರಡನೇದು ಏನದು ಹೇಳ, ಇಲ್ಲಿ ಸಮಸ್ಯೆ ಭಯ ಪಡೋದಕ್ಕ ಮ್ಯಾಲ ಬಡಿತದ ನೋಡ,
ಹಾ. ಹಾ ರೀ. ಏನು ಕಾಣಲ್ಲ ಊಟ.
ಕಾಣಂಗಿಲ್ಲ ಅದು. ಬಿಸ್ಲಾಗಿನ ಬಂದ್ರೆ ಕಣ್ಣು ಕುಕ್ತಾವ.
ಒಳಗೇನ್ ಬಾವ್ಲಿ ಅವ್ರಿ?
ಬಾವಲಿ ಇರ್ತಾವ, ಹೌದು. ಅದಕ್ಕೆ ಇಲ್ಲಿ ಊದ್ ಕಡ್ಡಿ ಹಚ್ಕೊಂಡು ಹೋಗ್ಬೇಕು.
ಊದ್ ಕಡೆ ಹಚ್ಚಿದ್ರ
ಆ ಬೌಲಿಗಳೆಲ್ಲ ಮ್ಯಾಲ ಬರ್ತಾವ.
ಹಾ ರೀ.
ಅಂದ್ರೆ ನಮ್ಗೆ ಒಳಗೆ ಇಳಿಲಾಕ ಬರ್ತದೆ, ಇಲ್ಲಾಂದ್ರೆ ಕಿವಿಗೆ ಬಡಿತೇವ ಮಾರಿಗೆ ರಪ್ಪ ಅಂತೇಳಿ. ನೀ ಏನ್ ಮಾಡು, ನಾ ಇನ್ನ ಒಳಗೆ ಹೋಗ್ಬೇಡ, ನಿಂದ್ರ.
ನೀವು ಓದ್ತೀರಿ ಒಳಗ?
ಬೌಲಿ ಬಡ್ಸ್ಕೊಂಡು ಕಣ್ಣಿಗೆ ಮಾರಿ ಕಿವಿಗೆ
ಇಲ್ಲ ನೀವು ಅವರಿ ಚಿಡಿ ಅವರಿ ಒಳಗ
ನೋಡಿ. ನೀ ದಪ್ಪ ಆಗ್ತಿದ್ ನನಕಿನ್ನ ಬರ್ತಾನಿಲ್ಲ.
ಡೌಟ್ ರೀ. ನೀವು
ಮೊದ್ಲು ಇಳಿದು ಸೈಡಿಗೆ ಇದು ಮಾಡು,
ಇಲ್ಲ, ನೀವು ಊದ್ಬತ್ತಿ ಹಚ್ಚಿರಿ ಫಸ್ಟ್.
ಕಡೆ ಸೈಡ್ ಒಂದ್ ಕಡೆ ಕೂಡು, ಇಬ್ಬರು ಒಳಗೆ ಇರಮ್ಮ ಮೆಲ್ಲಕ್.
ಅಲ್ಲ, ಅದು ಹಚ್ಚಿದ್ರ ಬರ್ತಾವ್ರಿ ಬಾವ್ಲಿ.
ಇಲ್ಲಾಂದ್ರೆ ಕಣ್ಣಿಗೆ ಮಾರಿಗೆ ಬಡಿತಾವ ದಬಾಯಿಸ್ ರಪ್ಪ ರಪ್ಪ ರಪ್ಪ. ಈಗ ನಾ ಕುಂತಂಗ್ ಕುಂತೆ ಅಂದ್ರ ನಿನಗೆ ಅಲ್ಲಿ ತನಕ ಕಾಣ್ತದ, ಹಿಂಗ ಕಾಣಲ್ಲ.
ಹಾ, ಲಿಂಗ ಕಾಣ್ತದೆ.
ಇದು ಒಂದ್ ಮೊದಲು ಒಂದೇ ಸಿಸ್ಟಮ್ ಹಿಂಗ್ ಹೋಗ್ಬೇಕು ಒಳಗ, ಆಮೇಲೆ ಎರಡನೇ ಸಿಸ್ಟಮ್ ಹಿಂಗ್ ಹೋಗ್ಬೇಕು.
ಹಾ ಹಾ
ಇದು ಲಿಂಗ ಅದ ಬಗಲಾಗ, ಅದ್ರ ಕೆಳಗ್ ಮತ್ತೊಂದ್ ಲಿಂಗ ಅದ,
ಹಾ, ಅದ್ರ ಕೆಳಗೆ ಅದ. ಓ ಹೋ ಹೋ ಹೋ, ಅದೇ ಸಿದ್ದೇಶ್ವರ ಲಿಂಗ.
ಅದು ಸಿದ್ದೇಶ್ವರ. ನಮಗೆ ಭಯ ಆಗ್ತದಪ್ಪ, ಇಬ್ಬರು ಹಂಚಿಕೆ ಆಲತ್ತ, ಏನ್ ಮಾಡಮ್, ಒಳಗೆ ಎಲ್ಲಿ ಅಲ್ಲಿ ದರ್ಶನ ಮಾಡಿ ಕಾಯಿ ಕಾವು ಮಾಡಿ ರೈಟ್.
ಹ್ಮ್ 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 ಹ್ಮ್
ಈಗ ಯಾಕೋ ಮೊದಲು ನಾವು ನಾವು ಇಳಿಯ ಸರಾಸರಿ ಹೇಳ್ತೀವಿ, ಯಾಕೋ ನಾನು ಇವತ್ತು
<laughs> ಯಾಕ್ರಿ ಹೈರಾಣ?
ಖರೆ ಹೇಳಕ್ಕೆ ನಾನು ಎರಡ್ ಮೂರು ವರ್ಷ ಆಯ್ತು ನಮ್ಮ ಹುಡುಗರು ಬರ್ಲತ್ತನಲ್ಲ.
ಹ್ಮ್.